ನಮ್ಮ ಮಗಳು ಮಾಡ್ತಾ ಇದ್ದಾರೆ. ಅವ್ರಿಗೆ ಕಾಮೆಂಟ್ಸ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋ ಪ್ರೋಗ್ರಾಮ್ ನೋಡ್ತಾ ಇರ್ರಿ ಯಾವಾಗಲೂ.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾನಂತೂ ಆರಾಮಾಗಿದ್ದೀನಿ. ಗಡಿಬಿಡಿ ಗಡಿಬಿಡಿ ಮಾಡ್ಕೊಂತ ನನ್ನ ಕೆಲಸಗಳೆಲ್ಲ ಮಾಡ್ತಾ ಇದ್ದೀನಿ. ಮತ್ತೆ ನೀವೆಲ್ಲಾನು ಇಷ್ಟಪಟ್ಟು ನೋಡ್ತಾ ಇದ್ದೀರಾ ಎಲ್ಲರೂ. ಇವತ್ತಿನ ವ್ಲಾಗ್ಗಳು ನಾ ಏನೇನು ಮಾಡ್ತೇನಲ್ಲ ನನ್ನ ಜೊತೆ ನೋಡಕ್ ನೀವು ಬರ್ರಿ ಅಂತೆ. ಇದು ಗ್ರೇವಿ ಐತಿ ನೋಡ್ರಿ. ಈಗ ಈಗ ಮಸೂರ್ ಕಾಳು ಅಂತಾರ ಗೊತ್ತಾ ನಿಮ್ಗೆ? ಇಲ್ಲಿ ನೋಡಿ, ಈ ರೀತಿ ಹಿಂಗ ಹಣ್ಣನ್ನ ಬಾಯ್ಲ್ ಮಾಡ್ಕೊಳ್ಳೋದು. ಇದು ಬಾಯ್ಲ್ ಮಾಡ್ಕೊಂಡ ಆಮೇಲೆ ಇದ್ರದ್ದು ನಾವು ಗ್ರೇವಿ ಮಾಡ್ತೀವಿ ಚಪಾತಿ ಜೊತೆ. ಬೆಳಿಗ್ಗೆ ನಮ್ಮ ಮನಿ ಒಳಗ ಇವತ್ತ ಚಪಾತಿ ಅದು ಪಟ್ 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 ಲಟ್ಟಿಸ್ತೀನಿ, ಆಮೇಲೆ ನಿಮ್ಗೆ ಭೇಟಿ ಆಗ್ತೀನಿ. ಇನ್ನೂ ಸ್ವಲ್ಪ ಮಾತಾಡ್ಬೇಕು. ಇವತ್ತು ಯಾವಾರ ಗೊತ್ತಾ? ಇವತ್ತ ಮಂಗಳವಾರ. ಯಾವ್ದಾದ್ರು ಒಂದ್ ಹಾಡ ಹೇಳ್ರಿ ಮಂಗಳವಾರದ ದಿನದ, ನಾ ಅಂತೀನಿ. ಹಾ, ಅದರಿಂದ ಡೈಲಿ ನಮ್ಮ ಮನೇಲಿ ಏನೇನ್ ನಡೀತಾ ಇದೆ ನೀವು ಎಲ್ಲರೂ ನೋಡ್ತಾ ಇದ್ದೀರಾ, ಇಷ್ಟಾನು ಪಡ್ತಾ ಇದ್ದೀರಾ. ಮತ್ತೆ ಕೆಲ್ಸ ಅದಾವು, ಮುಗಿಸ್ರಿ. ಎಷ್ಟು ಟೈಮ್ ಆಗೈತಿ? ಎಲ್ಲಾರು ಹೇಳ್ರಿ. ಈಗ ಶ್ರಾವಣ ಮುಗ್ದದ ಅನ್ಸತೈತಿ ನೋಡಿ ನಂಗೆ ಈಗ ಇವತ್ತು ನೋಡಿದ್ಮೇಲೆ.
ನಿದ್ದಿ ಆತ್ಲ.
ಅದ ಚಲೋ ಆಯ್ತಲ್ಲ ಕಂತು ನಿದ್ ನೋಡಿ. ನಿದ್ದಿದ್ ಎಷ್ಟು ಇಂಪಾರ್ಟೆಂಟ್ ಅದ. ಅದಕ್ಕೆ ನಂಗೆ ಹಿಂಗ ಹಿಂಗಾಗತೈತೆ ನೋಡಿ, ನಿದ್ದಿ ಇಲ್ಲ ಅನ್ನತ್ಲೇನ.
ಅದ್ಕ ನಾನು ನಿಂಗೆ ಹೇಳತ್ತೇನೆ.
ನಿದ್ದೆ ಮಾಡಿ ನಿದ್ದೆ ಮಾಡಂತ.
ಹ್ಮ್ ರಾತ್ರಿ ಫೋನ್ ಹಾಕೊಂಡಬಾರ್ದು.
ಆಯ್ತಮ್ಮ, ನಿದ್ದೆ ಮಾಡಿ. ಓಕೆಮ್ಮ.
ಮೊನ್ನೆ ಶೂ.
ಹೌದು ಹೌದು, ವೈಟ್ ಹಾಕೋ. ಇಲ್ಲದವನು ಇಲ್ಲ ಇಲ್ಲ. ಒಂದು ಕಾಳಜಿ ಮಾಡಿ ನಮ್ಮ ಪಪ್ಪ ಸಲುವಾಗಿ ಚಾ ಇಟ್ಟಾಳು. ನಮ್ಮಮ್ಮ ಹೇಳ್ದಂಗ ನಿಮ್ದೆಲ್ಲರಿಗೂ ಕಾಳಜಿ ಮಾಡ್ತಾರ ತಗೋರಿ ಅಂತ ಅಂದಿದ್ದೆ ನಮ್ಮಮ್ಮ. ಹಂಗ ಆತ್ ನಮ್ಮ ಪಪ್ಪ ಅಂದ. ನೀವು ಇನ್ನೂ ಬರೋಕಿಂತ ಮೊದಲ ನಿಮ್ಮ ಚಾ ಇಟ್ಟಾಳ ನೋಡ್ರಿ.
ಯಾರು?
ಸುಜಾತ.
ಹಾಂ ಹಾಂ ಪಾಪ.
ವಾಟಿ ಒಳಗೆ ಹಾಕ ಹಾಕಿ ನಿಮಗೆಲ್ಲ ವ್ಯವಸ್ಥೆ ಮಾಡತ್ತಾಳ ಆಕಿ.
ಮಾಡ್ತಾರೆ ಅಲ್ವಾ, ದಗ್ದ ಮಾಡ್ತಾರೆ. ಏನಂದ್ರೆ.
ಗುಬ್ಬಿ ಇಲ್ಲೇ ಫೋನ್ ಬಿಟ್ಟು ಹೊಂಟಾಳ ನೋಡ್ರಿ. ಹಿಂಗೈತೆ ನೋಡಿ ಕೆಲಸ ಮನ್ಯಾಗ. ಇವತ್ತು ಒಬ್ರ, ನಾಳೆ ಒಬ್ರು, ಎಲ್ಲಾರು ಒಬ್ಬೊಬ್ರು ಫೋನ್ ಬಿಟ್ಟು ಹೋಗ್ತಾರೆ. ಅಜ್ಜಿ ಕತಿ ಕೇಳಾತಾರ, ಏನಾತೋ, ಏನು ಬೇಕಾಗೈತಿ, ತಗೋ ತಗೋ ಅಂತ ಹೇಳಿ.
ಅಜ್ಜಿ ಚಾವಿ ಕೊಟ್ಟ. ಬಾಯ್ ಅಜ್ಜಿ.
हा, बाय. जा बाय, कडन जा हा.
ಹ್ಮ್. ಬೆಳಿಗ್ಗೆ ಬೆಳಿಗ್ಗೆ ಶುರು ಆಯ್ತು ಡ್ಯೂಟಿ. ಸಿಗ್ತಾ ಗಾರ್ಡನ್ ಒಳಗಿನ ಪೇರು.
ಹ್ಮ್.
ಹ್ಮ್.
ಎಲ್ಲ ಈ ಪಕ್ಷಿ ಹೊಟ್ಕೊಂಡು ಹೋಗ್ಯಾವ.
ಹಾ, ಇಲ್ಲೂ ಇದು ಹಣ್ಣಾಗೈತಿ ನೋಡಿ ಪೇರು ಅನ್ಸಾತೈತಲ್ಲ ಮುಂದಿನ ಕೆಲಸ ಹಂಗ ಅವ.
ಮತ್ತು ನನ್ನ ಪೂಜೆ ನಡೆದೈತಿ ನೋಡಿ. ಅಲ್ಲಿ ಬಂದು ಕೊಡೋಕ್ಕಿಂತ ಮುಂಚೆನೆ ಈ ರೀತಿ ಮಾಡಿದ್ವು ಅಂದ್ರೆ ಅವಾಗ ಖುಷಿಯಾಗಿರ್ತಾರೆ ನೋಡಿ ಹಿರಿ ಜೀವಗಳು. ನೋಡಿ ಅಜ್ಜಿ ಹಲ್ಲು ಉಜ್ಕೊಂಡು ಇಲ್ಲಿ ನೋಡಿ, ಪಾಪ ಕಾಣಿಸಲ್ಲ ಏನಿಲ್ಲ. ಅವರು ಹಲ್ಲಿನ ಪುಡಿಲೇ ಅದ ಹಲ್ಲು ಉಜ್ಕೊಳ್ಳೋದಿಲ್ಲ, ಕೊಲ್ಗೇಟ್ಲೆ ಆ ತಂಬಾಕದ ಪೌಡರ್ ತೊಗೊಂಡು ಹಲ್ಲು ಉಜ್ತಾರ, ಹುರ್ಕೊಂಡ್ ಬರ್ತಾರ ಊರಿಂದ. ಇಲ್ಲಿ ನೋಡಿ ಯಾವ ರೀತಿ ಒಗಿತಾರ. ಎಲ್ಲ ಗೊತ್ತಾಗ್ತಿತ್ತು, ಹಂಗೆ ಮಾಡ್ತಿರ್ಲಿಲ್ಲ. ಈಗೆಲ್ಲ ಗೊತ್ತಾಗ್ತಾ ಗೊತ್ತಿಲ್ಲ ಪಾಪ. ನಾವು ತೆಗಿಯೋದು. ಇಲ್ಲೂ ನಮಸ್ತೆ ಮಾಡ್ತಾ ಇದ್ದಾರೆ. ಮೊನ್ನೆ ಕೇಳಿದ್ರು ಇವರು ದೇವ್ರ ಏನಂತ, ಹೌದ್ರಿ ಅತ್ತೆ ಅಂತಂದೆ. ಮತ್ತು ಹೇಳಂತಲೇ ಇವತ್ತಿನ ಅಲ್ಲೂ ನಮಸ್ತೆ ಮಾಡ್ತಾ ಇದ್ದಾರೆ ನೋಡಿ. ರೇಲ್ ಬಾತ್ರೂಮ್ ತೊಳ್ಯಾತ ಸುಜಾತ ನೋಡಿ. ನಮ್ಮ ಹೀರೋಯಿನ್ ರೆಡಿ ಹಾಕುತ್ತಾರೆ. ತಿಂಡಿ ಆತ, ಬಿ ಪಿ ಗುಳ್ಗಿ ತಗೊಂಡ್ರೆ, ಬೆಳಿಗ್ಗೆ ಗುಳ್ಗಿ ತಗೊಂಡ್ರೆ, ಈಗ ವಾಕಿಂಗ್. ಗುಲಾಬಿ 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 ಐತಲ್ಲ, ಹಾಂ ಅದು ಶಾರ್ಟ್ಸ್ ಮಾಡ್ಲಾ.
ಗುಲಾಬಿ ಸಣ್ಣ ಹಾಡ ಐತೆ.
ಕೆಲಸ ನಡ್ದದ ಇವತ್ತು.
ಹ್ಮ್.
ಖುಷಿ ಅದಿಲ್ಲ, ಹ್ಯಾಪಿ ಅದಿಲ್ಲ. ಮೊಬೈಲ್ ಬಂತೇನಿಲ್ಲ, ಮೊಬೈಲ್ ಬಂದ ಮೇಲೆ ಮುಖದ ಮೇಲೆ ಕಳೆ ಬಂತು. Thank you ಇರೋ ಅಕ್ಕ ನಿಮ್ಗೆ. ಇರೋ ಅಕ್ಕನ ಸಾಯ ಇದ್ರಲ್ಲಿ ನಿನಗೆ ಬಂತಲ್ಲ, thank you ನೋಡವ್ರಿಗೆ. ಹಾಂ, ಮತ್ತು ಪಟ್ ಪಟ್ ಇವತ್ತು ಸಂಬಳದ ನಿಂದ ಸಂಬಳ ತಗೊಳ್ಳೋದ ದಿನ ಐತಿ ಇವತ್ತು. ಅರ್ಧ ತಗೊಂಡು ಮುಗಿಸಿದಿ, ಮತ್ತು ಅರ್ಧ ತಗೊಳ್ಳೋದೈತಿ. ಅದೇನೇನಕ್ಕೆ ಸಾಹೇಬ್ರು ಇರೋ ಮಠ ಈಗ ಡ್ಯೂಟಿಗೆ ಹೋಗೋಕ್ಕಿಂತ ಮೊದ್ಲು ಕೇಳ, ಆಮೇಲೆ ನನಗೆ ಕೇಳಿದಿ. ಅವ್ರು ಡ್ಯೂಟಿಗೆ ಹೋದ್ರಂದ್ರೆ ಅವಾಗ ನಂಗೆ ಫೋನ್ ಮಾಡಿ ಅಂದ್ರೆ ಬೈತಾರ ಅವ್ರು ಡ್ಯೂಟಿ ಮೇಲೆ ಇದ್ದಾಗ. ಅದಕ್ಕೆ ಮುಂಚೆನ ನೆನಪಲ್ಲೇ ಕೇಳ್ಕೊ. ಹಾಂ, ಮತ್ತು ಚಪಾತಿ ಲಟ್ಸಾಕ ರೆಡಿ ಆಗೋನೀಗ, ತಯಾರದೇರಿ? ಸರಿ ಕಲ್ತು ಬಿಟ್ಟಾಳ, ಎಲ್ಲ ಇದು ಮಾಡ್ಯಾಳ. ಮತ್ತು ಇಲ್ಲಿ ನೋಡಿ ಏನು ಮಾಡಿಟ್ಟಾಳ ನೋಡಿದ್ರ? ಇಲ್ಲಿ ನೋಡಿ ಪಪ್ಪ, ಇಲ್ಲಿ ನೋಡ್ರಿ ಸಾಹೇಬ್ರದ ಕೆಲಸ ಹಿಂಗೈತ್ ನೋಡ್ರಿ.
ಹಾಂ, ಹೌದು.
ನೋಡ್ರಿ ಹೆಂಗಾಯ್ತು ಚಪಾತಿ ತಗೋನು. ಅಲ್ಲಿ ಆ ಕಡೆ ಹೋದೆ, ಮೊಬೈಲ್ ತಗೊಂಡೆ, ಈ ಕಡೆ ಬರೋದ ಭಾಳ ಕಠಿಣ ಐತ್ ನಂದ. ಗಾರ್ಡನ್ ಒಳಗಿನ ತಾಜಾ ತಾಜಾ ಪೇರು. ಇಲ್ಲಿ ನೋಡ್ರಿ ಏನ್ ಮಾಡ್ತಾ ಇದಾರೆ, ಊಟ ಮಾಡ್ಕೊಂತ ಗಾರ್ಡನ್ ಒಳಗಿನ ಪೇರು ತಗೊಂಡಿದಾರೆ. ಅದ್ರ ಜೊತೆ ಕಚ್ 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 ಪೇರು ತಿನ್ನತಾರ. ಹಿಂಗ್ ಮಾಡ್ಕೊಂಡ ಒಂದ್ಸಲ ಇಲ್ಲಿ ಒಳಗ್ ಬಾಯಾಗ ಇಷ್ಟು ದೊಡ್ಡ ಗಂಟು ಮಾಡ್ಕೊಂಡಿದ್ರ, ಕಚ್ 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 ಅವಸರ ಅವಸರ ಮಾಡ್ಕೊಂಡು ಆಫೀಸ್ಗೆ ಹೋಗಾಕ ಹೋಗಿ ಅದು ಕಟ್ ಮಾಡಿ ಆಪರೇಷನ್ ಮಾಡುದು. ಈಗ ಮತ್ತೆ ಒತ್ತಡ ಒಳಗ್ ಮತ್ತೆ ಪೇರು ಇಷ್ಟ ಹಾರ್ಡ್ ಪೇರು ತಿನ್ನತಾರ ನೋಡಿ. ಏನಂತ ಕಾಳಜಿ ಮಾಡ್ಲಿ, ಏನ್ ಲಕ್ಷ ಕೊಡ್ಲಿ ಹೇಳ್ರಿ ಇವ್ರದ. ಅಲ್ಲ, ಅವಸರ ಅವಸರ ಒಳಗೆ ಚಪಾತಿ ಪಲ್ಯ ತಿನ್ನಾಕ ಟೈಮ್ ಇಲ್ಲ.
ಅದು ನಾಷ್ಟ ಮಾಡ್ತಾರ ಅವ್ರು, ಚಪಾತಿ ತಿಂತಾರೆ, ಅದು ಬೀರಿಕಾಯಿ ತಿಂತಾರೆ ತಿಂತಾರೆ.
ಹಾ ಹಾ ಪೇರಿಕಾಯಿ ಹಾರ್ಡ್ ಮತ್ತೆ
ಹಾರ್ಡ್ ಇರ್ತದ, ಹಾರ್ಡ್ ಇರ್ತದ.
ನೀ ಏನಿಲ್ಲ ಪಾಪ ಮಾತಾಡೋದು ಮಾಡಿಲ್ಲ, ಆಮೇಲೆ ಮಾತಾಡ.
ಅದ್ರ ಬದಲಿ ಇದು ಆ್ಯಪಲ್ ಇರ್ತೈತಲ್ಲ, ಸಫರ್ಜಂದ್ ಪೀಸ್ ಪೀಸ್ ಮಾಡಿ ಇಡುದು, ಒಂದ್ ನಾಲ್ಕು ಪೀಸ್ ಅದ್ರಾಗ ಒಂದೊಂದು ಕೊಡೋದು.
ಹಾ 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 ಆಯ್ತು ಅಪ್ಪನೇ ಪ್ರಭುಗಳೇ, ಅದೊಂದ್ ಕೆಲಸ ಎಕ್ಸ್ಟ್ರಾ ಹೇಳ್ಬಿಟ್ರಿ.
ಏನು ಆಗ್ತೈತೆ ಆತ, ಎಲ್ಲರಿಗೂ ಕೆಲಸ ಆತ.
ಯಾಕಂದ್ರೆ ನೀವು ಹೇಳಿದ್ರಿ ಆಪಲ್ ಪೀಸ್ ಪೀಸ್ ಮಾಡಿ ಇಡಮಾ ಅಂತ.
ಇಂಥ ಒರಿಜಿನಲ್ ಎಷ್ಟು ಚಲೋ ಅಂತದ ಪೇರು ನಮ್ಮ ಗಿಡದಾಗಿಂದ.
ಹೌದು.
ಅದು ಏನು ಸಣ್ಣದಿದೆ ಅಷ್ಟೇ, ಅದು ಹೇಳಕ್ಕ
ಅದು
ಹೇಳಕ್ಕ.
ಅದು ಹಂಗ ಐತೆ.
ಅದೇನು ಹೊಟ್ಟೆ
ಹಾ, ಮತ್ತೆ ಹಂಗ ಇಟ್ಟು ಮತ್ತೆಲ್ಲ ಬಾದ್ ಮಾಡ್ತಾರೆ ಅಂತೇಳಿ.
ಅಯ್ಯೋ ದೇವ್ರೇ, ಸುಜಾತ ಬಂತ್ ನೋಡ್ ಪಾಯಿಂಟ್.
ಹೌದು.
ಈಗ ಹಂಗ ಇಟ್ಟ ಬಾದ್ ಮಾಡ್ತಾರಂತ ಹೊಟ್ಟಿ ತುಂಬಿಸ್ಕೊಂಡ್ ಹೊಟ್ಟಿ ಹಿಂಗ್ ಮಾಡ್ಕೊಂಡ್ ಕೊಡ್ರದ.
ಅಕ್ಕಿದ ಅಕ್ಕಿಗೆ ರಗಡ ಇದೆ ಇವತ್ತು. ಒದಡ ಒದಡಂತೆ ಕಣ್ಣೆಲ್ಲ ಕೆಂಪಾಗ್ಯಾವ. ಮೊದಲನೇ ಅಕ್ಕಿಗೆ ಗಂಟು ಬಿದ್ದಿದೆ.
ಅವ್ರಿಗೆ ಯಾಕೆ ಬೈದಿದ್ದೀರಾ?
ಕೇಳ ಅಕ್ಕಿಗೆ ಯಾಕೆ ಬೈದಿನ ಅಂತೇಳಿ.
ನನಗೊಂದ್ ಬೈತೀರಾ, ಮತ್ತ ಅವ್ರಿಗೂ ಬೈಯೋ ಸ್ಟಾರ್ಟ್ ಆತ ಈಗ.
ಅಕ್ಕಿ ಮೊದಲು ಬೈದ ನಾನು.
ಯಾಕ?
ಕೇಳ ಅಕ್ಕಿಗೆ.
ಬೈಬೇಡಿ ಹಂಗ.
ಹ್ಮ್.
ನಾನ್ ಬೈಸ್ಕೊಂಡ್ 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 ನಂದು ಈಗ ಪಾಪ ಹುಡುಗಿ ಬೈ ಆ ಹುಡುಗಿ ಬೆನ್ನ ಬಿಡಿ.
ಹಂಗಲ್ಲ, ನೀ ಬೇಸ್ಕೊಂಡ್ ಬೇಸು ಬೇಸ್ಕೊಂಡ್ ಬೇಸ್ಕೊಂಡ್ ನೀ ಹಂಗ ಚಂದ ಆಗಿದಲ್ಲ, ಆಕಿಗೂ ಬೇಸ್ಕೊಂಡ್ ಆಕಿ ಚಂದ ಆಗಲಿ.
ಸುಜಾತ, ಸಾಹೇಬ್ರು ಹೋಗಾಕ ತಯಾರಾಗ್ಯಾರ. ನಿನ್ ಸಂಬಳ ಇಸ್ಕೋ, ಇಲ್ಲಂದ್ರ ಮತ್ತೆ ಆಮೇಲೆ ನೆನಪು ಬರೋದಿಲ್ಲ ನೋಡ್ ಮತ್ತೆ. ತಾತ ಬರಿ ಬರಿ ಶರಣ್ ನಾಷ್ಟ ಮಾಡ್ದ, ಸಮೂ ನಾಷ್ಟ ಮಾಡಿದ್ಲು, ಅಜ್ಜಿ ನಾಷ್ಟ ಮಾಡಿದ್ಲು.
ಹೇಳ್ತಾರೆ, ಮುಪ್ಪಿನ ಕಾಲಕ್ಕೆ ಗಪ್ ಇರಬೇಕು.
ಹೌದ್ರಿ? ಯಾರು ನಿಮ್ ಪ್ರಿನ್ಸಿಪಾಲ್ ಇವ್ರೇನ್ರಿ? ಏನ್ ಹೇಳಿದೀರಾ ರೀ?
ಅವ್ರು ಹೇಳ್ತಾರೆ ಆದ್ರೆ
ರೀ, ನಮ್ಮ ಪಪ್ಪಾಗ ಏನ್ ಹೇಳಿದೀರಾ? ರಾತ್ರಿ ನಿದ್ದಿಗ ರಾತ್ರಿ ನಿದ್ದಿಗನ್ ಒಳಗು ಬಡ್ಬಡ್ಸಾತಿದ್ರ. ನಾ ಎದ್ದು ಹೋದೆ, ಏನಂತಾರ ಗೊತ್ತಾ? ಮುಪ್ಪಿನ ಕಾಲೊಳಗ
ಗಪ್ ಇರಬೇಕು.
ಇಲ್ಲಿ ನೋಡಿ ಕೆಲ್ಸ, ಇಲ್ಲಿ ನೋಡಿ. ಎಲ್ಲಾರು ನಾಷ್ಟಾ ಬಿಟ್ಟ ಹಿಂಗ ಹಿಂಗ್ ಬಂದ್ರ ನಾ ಏನ್ ಮಾಡ್ಲಿ ಹೇಳಿ ಈಗ? ಇಲ್ಲಿ ನೋಡ್ರಿ,
ಅವ ಭಾಳ ತ್ಯಾಗ ಮಾಡ್ಯಾನಲ್ವ, ಎಲ್ಲಾರು ಮಾಡ್ಯಾರ.
ಏನ್ ಹೇಳ್ತಾ ಇದಾರ ನೋಡ್ರಿ. ಇಷ್ಟು ಭಾವುಕ ಎಲ್ಲ ಆದ್ರಂದ್ರ ಏನ್ ಮಾಡ್ಲಿ ನಾ? ಬಾ ತ್ಯಾಗ ಮಾಡಿದಾರಂತ ತಿಂಡಿ ಮಾಡೋದ್ ಬಿಟ್ಟು ಬಂದ್ರ ನೋಡಿ. ಹಾ, ಏನ್ ಮಾಡ್ತೀರಾ? ಈ ಅಟ್ಯಾಚ್ಮೆಂಟ್ ಐತಲ್ಲ, ಈ ಅಟ್ಯಾಚ್ಮೆಂಟ್ ಭಾಳ ಡೇಂಜರ್ ಐತಿ ನಮ್ಮ ಮನಿ ಒಳಗ. ಚಿನ್ನುವ, ಸುಜಾತನ್ ಮತ್ ಪಗಾರ ಕೊಡ್ದಾನ ಹೊಂಟ್ರ?
ಅಲ್ಲಿ ಇಟ್ಟೆ ನೋಡು.
ಇಟ್ಟೇರಿ, ಆಯ್ತು.
ಬಾಯ್.
ನೋಡಿ, ಬೆಳಿಗ್ಗೆ ಬೆಳಿಗ್ಗೆ ನಮ್ಮ ಮನ್ಯಾಗ ಡ್ಯೂಟಿಗಳು ಹಿಂಗ ಅದಾವ ನೋಡ್ರಿ. ಬೆಳಿಗ್ಗೆ ಏಳು ಎದ್ದ ತಿಂಡಿ ಬಿಟ್ಟು ಆ ಕಡೆ ಓಡ ಬಂದಿದಾರ. ನೀನು ಬಂದಿದೀಯ?
ಹ್ಮ್.
ಹೌದು, ನೀ ಎಲ್ಲಿ ಕಾಣಿಸಿಲ್ಲ ನಂಗಲ್ಲಿ. ವಿಡಿಯೋ ಒಳಗೆ ಬಂದಿರ್ಬೇಕ ಮಿನ್ನಿ.
ನೀನು ತಾಗಿದಲ್ವ?
ಹಾ ಹಾ ನಾ ಆ ಕಡೆ ಮುಖ ಮಾಡತ್ತಿದ್ ನೀನು. ಟೈಮ್ ಹತ್ತು ಗಂಟೆ ಆಗ್ಲಿಕ್ಕೆ ಬಂದದ. ತಿಂಡಿ ಮಾಡಬೇಕು, ಭಾಳ ಶೋಗೈತಿ. ಇಲ್ಲಿ ನೋಡಿ, ಎಲ್ಲ ನಡ್ದೈತಿ ಕೆಲ್ಸಗಳು. ಇಲ್ಲಿ ನೋಡಿ, ಟಿವಿ ಟೈಮ್, ನಮ್ಮ ಲಾಗ್ ನೋಡ್ಕೋತ.
ನೋಡಿ,
ಇಲ್ಲಿ ನೋಡಿ, ನಿಜವಾಗ್ಲೂ ಭಾಳ ಲಕ್ಕಿ ಇದೆ. ನಾ ಕರೆ ಮಾಡೋದು ಭಾಳ ಕಷ್ಟ ಇದೆ. ಇಲ್ಲಿ ನೋಡಿ,
ಯಾವಾಗ ಆರಾಮಾಗ್ತದ ನೀವಾದ್ರೂ ಹೇಳ್ತೀರಿ. ಯಾವಾಗ ನೋಡಿದ್ರು ಅಜ್ಜಿ ನಿಂಗೆ ಆರಾಮ ಅನ್ಸ್ವಾತ ಆರಾಮ ಅನ್ಸ್ವಾತ ಅಂತ ಇದ್ದಾಳೆ.
ಇವತ್ತೇನು ತಿಂಡಿ ನಡ್ದೈತಿ? ಇವತ್ತು ಚಾ ಚಪಾತಿ ಇಲ್ಲ, ಇವತ್ತು ಗುಳುಮ್ ಗುಳುಮ್ ಅನ್ನ ಐತಿ. ಯಾರಿಗೂ ಹೇಳ್ಬೇಡಿ. ಹಾ, ಎಲ್ಲಾರ್ಗೂ ಹೇಳಿದ್ರೆ ನೀನು ಊಟ ನೋಡಿ ತಿಂಡಿ ನೋಡಿ ನಂಗೆ ಬೈಯೋದ್ ಬೇಡ. ನೋಡ ಇಲ್ಲಿ ಪಪ್ಪ ಎಷ್ಟು ಚೆನ್ನಾಗ್ಯಾರು. ಪಪ್ಪ ಯಾವಾಗ್ಲೂ ಬೈತಿದಿ, ಏನ ಹೊಲಸವು ಎಷ್ಟು ಚಪ್ಪಲಾಗ್ಯಾವ, ತೊಳ್ಕೊ, ಯಾವಾಗ ತೊಳ್ಕೊತಿ, ಯಾವಾಗ ಅದು ಸ್ವಚ್ಛ ಇಡ್ತಿ ಅಂತ ಅಂತಿದ್ರು. ನೋಡ್ ಮಮ್ಮಿ, ನಿಂದ ಎಲ್ಲ ವ್ಯವಸ್ಥೆ ಮಾಡೋದ್ರೊಳಗೆ ನಮ್ಮ ಪಪ್ಪ ಹಂಗೆ ಮಾಡ್ತಿದ್ರು. ಅವ್ರು ಬಹಳ ಶಾನೆ ಅದಾರು, ಅವ್ರಿಗೆ ಹೇಳಕ್ ಹತ್ತೋದಿಲ್ಲ. ಇಲ್ಲಿ ನೋಡಿ, ಪಾಪ ಪಾಪ ತಿಂಡಿ ಆದ್ಮೇಲೆ ನಾ ಚಹಾ ಕೊಟ್ಟೇನೆ ಇಲ್ಲ, ಮರತ್ ನನ್ನ ಕೆಲಸ ಒಳಗದೇನಿ. ಅದಕ್ಕೆ ನಿಮ್ಗೆ ಹೇಳತ್ತೇನೆ ನಾ. ನನಗೆ ಎಲ್ಲೂ ಟೈಮ್ ಸಿಗ್ತಾ ಇಲ್ಲ. ಹಿಂಗೆ ಮಾಡ್ಕೊಂಡು ಪಪ್ಪ ಅದಾರ ಗಪ್ ಕೂತಿದಾರ, ಬೇರೆದವ್ರ ಅದಾರ ಗಪ್ ಕೂತಿದ್ರ.
ಸಂಗೀತಮ್ಮನ ಪ್ರಪಂಚ ಜಂಜಾಟ ಬಹಳ ಅದ.
ಮತ್ತು ವಿಡಿಯೋ ಮಾಡೋದು, ಹುಡುಗರಿಗೆ ಎಜುಕೇಷನ್ ಕೊಡೋದು ಅಸಾಧ್ಯ ಅದು. ಅಂಥದ್ದು ಎಲ್ಲ ಕಷ್ಟಪಟ್ಟು ಮಾಮವರು ಮಾಡ್ತಾಯಿದ್ದಾರೆ, ನಮ್ಮ ಮಗಳು ಮಾಡ್ತಾಯಿದ್ದಾರೆ. ಅವರಿಗೆ ಕಾಮೆಂಟ್ಸ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋ ಪ್ರೋಗ್ರಾಮ್ ನೋಡ್ತಾ ಇರ್ರಿ ಯಾವಾಗಲೂ. ಸಾಂಗ್ಲಿ ಎಂಟರ್ಟೈನ್ಮೆಂಟ್ ಒಳ್ಳೆಯ ಪ್ರೋಗ್ರಾಮ್ ಇದೆ ಅದು. ಮತ್ತು ಎಲ್ಲ ಪ್ರಾಪಂಚಿಕ ವಿಷಯಗಳು ಅದ್ರಾಗ ಬರ್ತಾವೆ, ಕಷ್ಟ ಸುಖದ ವಿಷಯಗಳು ಬರ್ತಾವೆ. ದೇವರು ಅವ್ರಿಗೂ ಒಳ್ಳೇದು ಮಾಡಲಿ, ನೀವು ನೋಡೋರ್ಗು ನಿಮಗೂ ಒಳ್ಳೇದು ಮಾಡಲಿ ಅಂತೇಳಿ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋ ನೋಡಿ.
ಓಕೆ ಪಪ್ಪ, ಮತ್ ಮಾತಾಡ್ರಿ. ಮತ್ ನನ್ ಚಾಲಿ ನಿಮ್ ಜೊತೆ ಮಾತಾಡ್ಕೊಂಡ್ ನಿನ್ ಚಾ ಇಲ್ಲ ನಂದ ಅಟಿಶ್ ಹೋಯ್ತ್ ನೋಡಿ. ಇಲ್ಲಿ ನೋಡಿ ನಮ್ಮ ಮನೆ ಕೆಲಸ ಏನಾಗೈತಿ ಇಲ್ಲಿ ನೋಡಿ. ಚಾ ನೋಡಿದ್ರ? ಕ್ಯಾಮೆರಾ ನಾನ್ ತಗೊಂಡ್ ಹೋದೆ ಅಂತಂದ್ರೆ ನಿಮ್ಗೆ ಹೇಳಿದೀನಿ ನಾನು, ಕ್ಯಾಮೆರಾ ನಾ ಸ್ಟಾರ್ಟ್ ಮಾಡ್ದೆ. ಇಲ್ಲಿ ನೋಡಿ, ಹಾಲ ಹಾಕಿ ಚಾ ಮಾಡಾಕ ಇಟ್ಟ ಪಪ್ಪ ಚಾ ಕೊಟ್ಟೆ, ನನ್ ಚಾ ಬಿಸಿ ಮಾಡಾಕ ಇಟ್ಟಿದ್ದೀನಿ, ನನ್ ಚಾ ಹಿಂಗಾಗೈತಿ ನೋಡಿ. ಹಾ, ಅದಕ್ಕೆ ಹೇಳ್ತಾ ಇದ್ದೀನಿ ನಾನು, ನಿಜವಾಗ್ಲೂ ವಿಡಿಯೋ ಮಾಡೋದ ಅಷ್ಟು ಈಸಿ ಇಲ್ಲ. ಭಾಳ ಅಂದ್ರ ಭಾಳ, ಭಾಳ ಅಂದ್ರ ಭಾಳ, ಭಾಳ ಅಂದ್ರ ಭಾಳ ಕಷ್ಟದ ಕೆಲಸ ಇದೆ.
सुनीता भाकरी करायला.
ಅತ್ಯ
हा,
पोरगीला डबा द्यायला गेली.
मी भाकरी करायला काय का बघायला यावं म्हणून केलं मी.
आत्या, डोळ्यात औषध घालवा, डोळ्यात औषध घालवा.
हा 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 हा, झाला झाला.
चला, टीव्ही टाइम ಮುಗೀತು, ಬಂದ್ ಮಾಡ್ರಿ ಟಿ ಸದ
झाले बटाटे ते.
मी घरला गेलेलो.
हा, हा, ते भाकरी केली काय म्हटलं मी.
ಸದಾ.
होय.
भाकरी बघा अंदाज मी बघतो.
ನಾ ನಿನಗೆ.
ಓಕೆ ಬಾಯ್. ನಂದು ಕೆಲ್ಸದ ಒತ್ತಡ ಒಳಗ ಪಾಪ ಗಿಡ ಹೂವಿಗೆ ನೀರುನು ಹಾಕಿಲ್ಲ, ಏನಿಲ್ಲ. ಮತ್ ಸುಜಾತ ಅಂದ್ಳು, ಅಂಟಿರಿ ಎಲ್ಲಾ ಬಾದಾಗೈತ್ ನೋಡ್ರಿ, ಎಲ್ಲಾ ನೀರ್ ಹೆಂಗ್ ಒಣಗೈತ್ ನೋಡ್ರಿ, ಎಲಿ ತೆಗೆದು ಒಗಿತೇನ್ರಿ ಅಂತ ತೆಗೆದು ಒಗದ್ಳು. ಅದೊಂದ್ ನೆನಪು ಮಾಡ್ಕೊಂಡ್ಳು, ಚಲೋ ಆತು ತೆಗೆದು ಒಗದ್ಲ ಅಂತ ಚಲೋ ಆತು. ಇಲ್ಲಾಂದ್ರ ಎಲ್ಲಾ ನೀರ್ ಇಲ್ದ ಈ ಮೊಗ್ಗಿಗಳು ನಮ್ಮ ಆರೋಗ್ಯಕ್ಕೂ ಹಿಂಗ್ ನೀರ್ ಬೇಕು ನೋಡು. ಇಲ್ಲಿ ನೋಡಿ ಹೆಂಗಾಗೈತ್ ನೋಡಿ ನೀರ್ ಇಲ್ದ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಬಾಡೈತ್ ನೋಡು, ಎಷ್ಟು ಬೇಜಾರಾಗತೈತ್ ನಂಗೆ ನೋಡಿ. ನೋಡು, ನೋಡೋಣ, ಇನ್ನೊಂದ್ ಸ್ವಲ್ಪ ಅದಕ್ಕೆ ಜೀವ ಕೊಡೋಣ. ಮತ್ತೆ ನನ್ನ ಮನೆಯೊಳಗೆ ಇನ್ನೊಂದ್ ಸ್ವಲ್ಪ ದಿನ ಇದಕ್ಕೆ ಇಟ್ಕೊಳ್ಳೋಣ ಹೂಗಳು. ಪಾಪ ಸುಜಾತ ಹನ್ನೊಂದು ಹತ್ತಾಗೈತಿ. ಇಲ್ಲಿ ನೋಡಿ, ಬರೀ ಆ ಒಡ್ನಿ ಹಾಕೊಳ್ಳೋದು. ಅದು ಒಂದ ಒಡ್ನಿ ಐತಿವೋ ಈ ನೀನು?
ಅಯ್ಯೋ, ಯಾರು ಹೊಡಿ ಐತಿ ಐತ್ರಿ.
ಅದು ಒಡ್ನಿ ಹೌದು. ಮತ್ ನಂದಾದ್ರೂ ತಗೊಂಡೋಗ್ಲ.
ಐತ್ರಿ.
ನೋಡ್ರಿ ಇವ್ರಿಗೆ ಸೊ ಇವ್ರಿಗೆ ಸ್ವಲ್ಪ ಹೇಳ್ರಿ ನೀವು, ಎಷ್ಟು ದನಸ್ತಾ ನೋಡಿ. ಬರೀ ಒಂದು ಒಡ್ನಿ ಹಾಕೊಂಡು ಅದು ಒಂದು ಒಡ್ನಿ ಹಾಕೋತಾಳ, ಮತ್ ಬರೀ ಮುಚ್ಕೋತಾಳ. ಏನಂತಾಳ ನೋಡ್ರಿ, ಹಿಂಗ್ ಮಾಡ್ತಾಳ, ಗರಂ ಐತಿ ಗರಂ ಐತಿ ಅಂತ ಹೇಳಿ.
ಗರಂ ಐತ್ರಿ, ಗರಂ ಐತಿ.
ಬರೀ ಒಂದ ಒಡ್ನಿ ಒಳಗೆ ದಿನಾಲು ಒಂದ ಒಡ್ನಿ ವಿಡಿಯೋ ಬರ್ತಾ ಇದೆ. ಮತ್ತೆ ಎಷ್ಟೊಂದು ಬಟ್ಟೆಗಳು ತಂದಿಟ್ಟ ಅವ್ರ ಮನೆಗೆ ಹೋಗೋಣ ಒಂದ್ಸಲ, ನಾ ಎಲ್ಲಾ ತೋರಿಸ್ತೇನೆ ನಿಮ್ಗೆ ಎಷ್ಟು ಬಟ್ಟೆ ತುಂಬಿ ಅಲ್ಲಿ ಇದ್ರೊಳಗೆ ತುಂಬಿ ಡ್ರಮ್ ಒಳಗೆ.
ಒಂದೂವರೆ ಆಗ್ಲಿಕ್ಕೆ ಬಂದದ. ಸುಜಾತ ಇನ್ನು ಪಾತ್ರೆ ತೊಳೆತಾಳ, ಇನ್ನು ಬಾಗಿಲಿಗೆ ನೀರು ಹಾಕಬೇಕು. ಎಷ್ಟು ಲೇಟ್ ಆಯ್ತು ನೋಡಿ ಇವತ್ತು. ಈಗ ಬಟ್ಟೆ ಒಣಗಕ್ಕೆ ಹಾಕಾಗ್ಯದಾಳ, ಇನ್ನು ಬಟ್ಟೆ ಒಣಗಕ್ಕೆ ಹಾಕಿಲ್ಲ, ಏನಿಲ್ಲ. ಏನೇನು ಮಾಡತ್ತಾಳ ನೋಡೋಣ. ಅಲ್ಲಿ ಬರೋ ತನಕ ಎಲ್ಲ ಬಟ್ಟೆ ಇದು ಸ್ಪಿನ್ ಆಗೈತಿ, ಇನ್ನೂ ಸ್ವಲ್ಪ ಸ್ಪಿನ್ ಆಗ್ಬೇಕಾಗಿತ್ತು. ಕರೆಂಟ್ ಹೋಗಿ ಕುಂತದ. ಮತ್ತೆ ವಾಷಿಂಗ್ ಮಿಷಿನ್ ಕೆಲಸ. ಎಷ್ಟು ಜನ ಆಗ್ಯಾಳ ಬಂಗಾರಿ. ನಾ ಹೇಳಿದ್ನಿಲ್ಲ ನಿಮ್ ಜಾನನ ಅದ ಅಂತ, ಎರಡು ಬುಟ್ಟಿ ತಗೋ ಅಂತಂದಿದ್ದೆ. ಅದಕ್ಕೆ ಎರಡು ಬುಟ್ಟಿ ನೀರು ತಗೊಂಡು ಸ್ವಚ್ಛ ನೀರು. ಇಲ್ಲಿ ನೋಡಿ, ನಾ ಈಗ ಬರೀ ಬರೀ ಹೇಳಲ್ಲ ಅವಳಿಗೆ, ಜಾನ ಅದ ಅಂತ ಗೊತ್ತಾಗೈತಿ ನನಗೆ. ಇವಳು ಏನು ಹೇಳ್ತಾ ಇದ್ದಾಳ ಗೊತ್ತಾ, ನಂದು ಆವಾಜ ಅವಡಾಸ್ತೈತೆ ಅಂತ. ಅವ್ರು ಕೇಳ್ರಿ, ಏನ್ ಏನ್ ಹೇಳ್ದೆ?
ಆವಾಜ್ ಎಲ್ಲ ಚಲೋ.
ಹಾ ಹಾ ಚಲೋ ಅನ್ಸ್ತೈತಿ.
ಟಿಕ್ಲಿ ಚಂದ.
ಅಲ್ಲ, ನನ್ನ ಒಳಗೆ ಏನ್ ಚಂದ ಅನ್ಸಲ್ಲ ಅದ್ ಹೇಳ.
ಎಲ್ಲ ಚಲೋ.
ಹಾ ಆಯ್ತು. ಮತ್ತೆ ಕೆಲಸ ನಿಮ್ಮ ಮೊಬೈಲ್ದ ಏನಾತ್ರಿ ಇದು ನೋಡೋನು.
ಆಯ್ತು ಮಾಡಿ. ಇದು ಮ್ಯಾಗ ಕವರ್ ಹಾಕ್ತಾರ.
ಹಾ ಹಾ
ಸ್ಕ್ಯಾ ಸ್ಕೀನ್
ಸ್ಕ್ರೀನ್ ಹಾ
ಸ್ಕ್ರೀನ್ ಸ್ಕ್ಯಾನ್ ಮಾಡಿ ಹಾಕ್ತಾರದ.
ಹಾ
ಇದು ಹೊಸಾದ ಕವರ್ ಹಾಕ್ತಾರೆ ಅದಕ್ಕೆ ಮ್ಯಾಗ.
ಹಾ ಹಾಕೊಟ್ಟಾರ, ತೆಗದ್ರಲ್ಲ, ಆಯ್ತಲ್ಲ.
ಮೊದ್ಲಿಂದ ತೆಗದ್ರ ಅದು. ಹ್ಞೂ.
ಸುರೇಖಾತಿ ಫೋನ್ ಮಾಡಿದಳ್ರಿ, ಕೇಳಾತಿ. ಹಾ ಅತ್ತಿ, ಹಾ ಅತ್ತಿ ವಿಡಿಯೋ ನೋಡಿದ್ಲಂತ, ಇಲ್ಲಿ ಅದೇರಿ ನೀವಂತ ಗೊತ್ತಾತಂತ.
ಅದಾರ. ಹಾಂ ಹಾಂ.
ಮತ್ತೆ ಹೆಂಗದಾರು, ಆರಾಮದಾರ ಏನಿಲ್ಲ ಅಂತಂದು.
ಹ್ಞೂ
ಆರಾಮದಾರು, ಹೊರಗೆ ಹೋಗ್ಯಾರ, ಪೇಪರ್ ಓದ್ ಬರ್ತೇನಂತ ಅಂತಂದೆ.
ಹ್ಞೂ.
ಆಮೇಲೆ ನಮ್ಮ ಕಡೆನೂ ಕಳಿಸು ಬಾ ಅಂತ ಹೇಳು ಅನ್ನಾಗ. ಇಲ್ಲಿ ನೋಡಿ ನಮ್ಮ ಮನೆಯೊಳಗೆ ಏನ್ ನಡ್ದದ, ಮೊಟ್ಟೆ ಸಾರು, ಅಂಡಾ ಕಡಿ ಅಂತಾರ, ಅಂಡಾ ಕಡಿ ನಡ್ದದ ಇವತ್ತ. ಆಮೇಲೆ ಹಾಲು ಕಾಸ್ತಾ ಇದ್ದೀನಿ, ಪಾಕೆಟ್ ಹಾಲು ತಗೋತೀವಿ. ಗೌಳಿ ಕಡೆನೂ ಅವರು ಬರ್ತಾರ ಸಾಯಂಕಾಲ. ಚಾಗ ಹಾಲ ಸಾಕಾಗವತ್ತು ಎಲ್ಲರಿಗೂ. ಚಾ ಗಟ್ಟಿ ಹಾಲು ಒಳಗೆ ಚಾ ಮಾಡೋದು, ಕುಡಿಯೋದು, ಚಾ ಚಪಾತಿ ತಿನ್ನೋದು ಜೋರೈತಪ್ಪ ನಮ್ದು. ಮತ್ತೆ ಎಲ್ಲ ತಯಾರಿ ಮಾಡ್ಕೊತಾ ಇದೀನಿ ನೋಡಿ ಇಲ್ಲೆಲ್ಲ ಸಾರಿಗೆ, ಅಂಡ ಕಡಿಗೆ. ಏನ್ ಮಾಡ್ತೀರಾ, ಅತ್ತೆ ಊಟ ಕೊಡೋದದ ನನಗ. ಗಡ್ಬಿಡಿ ಗಡ್ಬಿಡಿ ಮಾಡಿ ಮಾಡ್ತಾ ಇದೀನಿ. ಅತ್ತೆ ಮಲ್ಕೊಂಡಾರ ಹೇಳ್ತಾರೆ ಈಗ. ಪಪ್ಪ ದೇವ್ರು ನೋಡ್ಕೊತಾರೆ. ಪಪ್ಪ ದೇವ್ರದ ಅಂದ್ರೆ ಭಾಳ ಇಷ್ಟ ಮೊದ್ಲಿಂದ. ಇಲ್ಲಿ ನೋಡಿ ಸಾರು ಎಗ್ ಕರಿ ರೆಡಿ ಆಯ್ತು ನಮ್ದ. ಊಟ ಕೊಡೋಣ, ಅತ್ತೆ ಟೈಮ್ ಆಗದ ನಡೀರಿ. ಎಲ್ಲದಾರ ನೋಡೋಣ ಇವ್ರ. ಅತ್ಯ जेवा चला ಅತ್ಯ, ಟೈಮ್ झालं. ಅತ್ತೆ ಎಗ್ ಕರಿ ತಿನ್ನೋರದಾರ ಇವತ್ತು. एक वाजत आले टाइम आणि आंबट जळते. चला जेवू आम्ही, चला.
ಅದು ಸರವರ ಸಪಾನೆ.
आत्या कल अमुषा झालं, कल अमुषा झालं.
हा. खरं मस्त झालं.
होय आत्या. ಅಜ್ಜಿ ಶ್ರಾವಣ್ ಬಿಟ್ರು ನೋಡಿ. ಮೊಟ್ಟೆ ತಿಂದು ಒಂದು ತಿಂದ್ರೀಗ ಚಪಾತಿ ಜೊತೆ ಮತ್ತು ಅನ್ನ ಜೊತೆ ಒಂದು ಕೊಟ್ಟಿದ್ದೇನೆ. ಏನು ಮಾಡ್ತಾರೆ ನೋಡೋಣ ಈಗ. ಕರೆಂಟ್ ಹೋಗಿದಾವ. ಆಮೇಲೆ ಇನ್ವರ್ಟರ್ ಮೇಲೆ ನಮ್ಮ ಟಿ ವಿ ನಡ್ದೈತಿ, ಪಪ್ಪ ನೋಡ್ಕೊ ಕೂತಿದಾರ. ಮತ್ತು ಆಮೇಲೆ ಊಟ ಅದು ಆಮೇಲೆ ಮಾಡೋಣ, ಸ್ವಲ್ಪ ಹೊತ್ತಾದ್ಮೇಲೆ ಪಪ್ಪ ಇವ್ರು ಬಂದ್ಮೇಲೆ ಊಟ ಮಾಡೋಣ ಅಂತ ಕೂತಾರ ನೋಡಿ.
आत्या, श्रुती अक्का तुम्ही झोपल्यावर फोन केलती.
हां. सुरत्या काय?
हा, आणि तुम्हाला विचाराल ती आत्या कसा येतं, बरं आहेत का नाही म्हणून.
हां. हां. हां.
मग आराम आहेत अक्का, सगळं बरं आहेत म्हणून म्हटलो.
हां.
आणि सगळं व्हिडिओ तर बघितली म्हणा, व्हिडिओ ते सगळं बघितली म्हणा.
हां. हां.
लई छंद झाले संगीता, लय चांगलं केलायसा, लय कार्यक्रम चांगलं झाला बाई म्हणून सांगितली.
हां. हां.
अं, साडी घेतो म्हणाल ती तुम्हाला साडी.
हां. ऐकी बाई, हे हेच भरल्यात.
हा, आणि तेच
मी का नसतो, सगळं जातो तुम्ही.
हा मग तर रिटायर रिटायरमेंट झालंय आणि आत्याला एक साडी, मावशीला एक साडी म्हणून म्हटली.
आणि
आणि मावशीला जाताना घरातलं साडी दिली म्हणा, मावशीला एक साडी दिली.
हां.
लास्ट फंक्शन आहे. आणि मी म्हटलो अक्का तुझं पाया पडतो आणि तसलं काम करू नको, आता नुसता घर चालू त्याला तेवढं बघ.
हं.
आता मामाचा पगार नाही, आमचं मामाचं लय त्रास होतंय आणि तू घर सांभाळून करून तेवढ्याच पगारमध्ये तुम्ही खुशीनं राहावा.
हां, आता चिंता करायला म्हणा
हा हा म्हणून सांगितलो. मग सांगितले त्याचं कवा तर तिकडे आल्यावर पैसे देत्या म्हणा आणि तुम्ही साडी घ्या म्हणून सांगितल्या. हो बाई म्हटलो. आणि अं, मला पण घेतो म्हटली, मला काय कमी नाही का, मला सगळं लय आहे इथं.
मला मिळत बाई.
परवा हा, आणि वास्तुशांतीमध्ये परवाच केलायसा आणि सगळं वास्तुशांती मोठ्यानं झालंय आणि तू चिंता करू नको आणि तेवढ्या पैशामध्ये घर चालवायला पाहिजे, तुम्ही आराम राहावा का म्हणून सांगितलोय.
हां. हां.
आणि हो म्हटली. हा, ಬಂದ್ರು ನೋಡಿ ಯಜಮಾನ್ರು ಊಟ ಟೈಮ್ದಾಗ ಕರೆಕ್ಟ್.
हां.
ಏನೇನ್ ಬಂತು? ಶೇಂಗಾ ತಗೊಂಬಂದ್ರ?
ಹೌದು,
ಇಲ್ಲಿ ಇಲ್ಲಿ ನೋಡಿ,
चला.
ಮಳಿನ ಬರತೈತಿ.
ನೋಡಿ ಪೇರು ಬಂದು ಮನೆಗೆ. ಮತ್ತೇನ್ ಗೊತ್ತಾ, ಚಿನ್ನನ್ ಫೇವ್ರೇಟ್ ಏನ್ ಹೇಳ್ರಿ?
ಶೇಂಗಾ.
ಚಿನ್ನನ್ ಫೇವ್ರೇಟ್ ಐತಿ ಇದು, ಚಿನ್ನನ್ ಫೇವ್ರೇಟ್ ಐತಿ ಇದು.
ಪೇರು.
ಏನ್ ಹೇಳ್ರಿ, ಹೇಳಬೇಕು ನೀವ ಏನಂತ.
ಶೇಂಗಾ. ಹಾಂ, ಶೇಂಗಾ.
ಅವ್ರಿಗೇನ್ ಇಷ್ಟ ಆಗ್ತದ ನಿಮ್ ಎಲ್ಲಾರ್ಗೂ ಗೊತ್ತಾಗೈತಿ ಈಗ. ಅಭಿಮಾನಿ ದೇವ್ರೇ ಅಪ್ಪು ಕಂಗ್ರ್ಯಾಚುಲೇಷನ್ಸ್. ಇದ್ರ ಬಾ ನೀನು ಏನತ್ತೈತಿ.
ಅಡ್ಡಿ.
ಇವು ಟ್ಯಾಬ್ಲೆಟ್ ಈಗ ಅತ್ತೆ ಅಂದ್ ಮುಗಿಯಾಕ ಬಂದಾವ. ಈಗ ಸಾಯಂಕಾಲ ಒಂದೈತಿ. ಬರುವಾಗ ಇವತ್ತು ರಾತ್ರಿ ಇಲ್ಲೇ ಚವಾನ್ ಹಾಸ್ಪಿಟಲ್ ಕಡೆಯಿಂದ ತಗೊಂಬರ್ರಿ.
हां, आता औषध घालून झोपते का नाही? आता झोपून झोपून उठलो.
ಈಗೆಲ್ಲ ಪನ್ನೀರ್ ಸರಿ ಐತೆ ನೋಡಿ, ಆರಾಮ.
ಸರಿ ಅಲ್ರಿ, ಬಾಯ್ ಮಾಡಕ್ ನಿಂತಾರ ನೋಡಿ.
हां, आज तिकडे जाणार आहे? हा, जाऊन या बा.
ಈ ಕಡೆ ಬರ್ರಿ ಪಾಪ, ಮಳಿ ಬರತೈತಿ ಬರ್ರಿ. ಸೀರೆ ಹಾಕೊಂಡ್ ಮಲ್ಕೊಂಡ್ರು ನೋಡಿ ಈಗ. ಟಿವಿ ನೋಡಿ ಈಗ ರೆಸ್ಟ್ ಮಾಡ್ರಿ, ಕರೆಂಟ್ ಹೋಗ್ಯಾವ ಅಂತ ಹೇಳಿದೀನಿ. ಇನ್ವರ್ಟರ್ ಮೇಲೆ ನಡ್ದದ ಅಂತಲೇ ಅವರು ಸ್ವಲ್ಪ ರೆಸ್ಟ್ ಮಾಡ್ತಾರೆ ಈಗ. ಈಗ ನಂದು ಊಟ ಆಯಿತು, ಮೊಟ್ಟೆ ತಿಂದ್ವಿ, ಮೊಟ್ಟೆ ಎಗ್ ಕರಿ. ಶ್ರಾವಣ ಅಂದ್ರೆ ಗಣ ಗಣೇಶನ ನಾವು ಮನ್ಯಾಗ ತರಲ್ಲ, ಅದಕ್ಕೆ ನಾವು ಮನ್ಯಾಗ ತಂದಿರ್ತೀವಿ. ಅಮಾವಾಸ್ಯೆ ಆದ್ಮೇಲೆ ತರ್ತೀವಿ ನಾವು. ನೀವೆಲ್ಲ ತಿಂದಿದ್ದೀರಾ? ನಿಮ್ಮ ಮನೆ ಒಳಗೆ ಗಣೇಶನ ತಗೊಂಬರ್ತೀರಾ? ನನಗೆ ಗೊತ್ತಿಲ್ಲ ಪಾಪ. ಯಾರ್ಯಾರು ನಮ್ಮ ವಿಡಿಯೋ ನೋಡ್ತೀರಾ, ನಾನ್ ವೆಜ್ ತಿಂತೀರೋ ವೆಜ್ ತಿಂತೀರೋ, ನಾನ್ ವೆಜ್ ಅದಿರೋ ಏನು ವೆಜ್ ಅದಿರೋ ಏನು ನಿಮ್ಮ ಬಗ್ಗೆ ಗೊತ್ತಿಲ್ಲ. ಆದರೂ ಎಲ್ಲ ಮಾಡಿದ ಅಡ್ಗೆಗಳೆಲ್ಲ ತೋರ್ಸ್ಕೋತ ಕೂತೇನೆ ನಿಮಗೆ. ನೋಡಿ ಬೈಬೇಡಿ. ಹಾ, ಮತ್ತು ನನಗೆ ಮಾಡಿ ಹೇಳ್ತೀನಿ ನಾನು. ಆಮೇಲೆ ವಿಡಿಯೋ ಎಡಿಟಿಂಗ್ ಮಾಡೋದದ ಕೆಲಸಗಳು ನಾನು ಅದಾವ. ಪಟ್ ಪಟ್ ವಿಡಿಯೋ ಎಡಿಟಿಂಗ್ ಮಾಡ್ತೀನಿ. ಮತ್ತು ಇವತ್ತು ಬೇಗ ಮಲ್ಕೋತೀನಿ. ಎಲ್ಲ ಮಾಡಿ ನಮ್ಮ ಮನೆಯವ್ರು ಮಲ್ಕೊಂಡಾಗ ನಾ ಮಲ್ಕೋ ಆಮೇಲೆ ಮಲ್ಕೊಂಡೆ ಅಂದ್ರೆ ನೀ ಯಾವಾಗ ಬಂದು ಮಕ್ಕೊಂಡಿ ನನಗೆ ಗೊತ್ತಾಗಿಲ್ಲ ನೋಡು ಅಂತ ಹೇಳಿ ನಂಗೆ ಬೈಯೋದು ಬೇಡ. ಅದಕ್ಕೆ ಹಂಗೆ ಮಾಡಲ್ಲ ಈಗ. ಅವ್ರ ಖುಷಿನ ನನ್ನ ಖುಷಿ. ಅದಕ್ಕೆ ಅವ್ರ ಸಲುವಾಗಿ ನಾ ಬೇಗ ಬೇಗ ಎಲ್ಲ ಮುಗಿಸ್ಕೊಂಡೆ ಬೇಗ ಮಲ್ಕೊಂಡ್ಬಿಡ್ತೀನಿ ನಾನು.
ತ್ರಾಸ ಮಾಡ್ಕೊಳೋದು ಅವಾಗಿಂದ ಬರೀ ಅದ ಹೇಳೋದು.
ಹಾಂ,
पाऊस आले
हाँ.
पाऊस लागले तर बेदाणे आहे ते ते गोठे ते.
ಶ್ರುತಿ ಹೆಂಡ್ತಿನೂ ಫೋನ್ ಮಾಡಿದ್ರು ನೋಡು. ಇವತ್ತು ಹೇಳತ್ತಿದ್ರು, ಭಾಳ ಎಲ್ಲ ವಿಡಿಯೋ ಚಲೋ ಆಗೈತಿ, ಭಾಳ ಕಷ್ಟಪಟ್ಟಿದ್ದಾರೆ ಹುಡುಗರ, ನಮ್ಮ ಸಲುವಾಗೆಲ್ಲ ನೀವು ಭಾಳ ಮಾಡೀರಿ. ಅಪ್ಪ ತೊಗೊಂಬಂದಿದಾರಲ್ಲ ತಿನ್ನಕ್ಕೆ. ಇಲ್ಲಿ ನೋಡಿ, ಎಲ್ಲ ಅಪ್ಪನ ಮಗಳದ ಇವಳು ಚಿಮ್ಮಿ ಶೇಂಗಾ ತಿನ್ಕೋತ ಕೊಟ್ಟ. ಚಾ ಟೈಮ್ ನೋಡಿ ಈಗ ಚಾ ಸ್ವಲ್ಪ ಕುಡಿತೀನಿ ನಾನು. ನಾನು ರೆಸ್ಟ್ ಮಾಡಿ ಎದ್ದೆ ಸ್ವಲ್ಪ. ಇವತ್ತು ನಿದ್ದೆ ಆಯ್ತು ನಂದು. ಎಲ್ಲರೂ ಚಾಯ್ ಕುಡಿದ್ರೇನಿಲ್ಲ, ನಾನು ಈಗ ಕುಡಿತೀನಿ. ಮಳೆ ಭಾಳ ಬರ್ತಾ ಇದೆ, ಆರೋಗ್ಯದ ಕಡೆ ಕಾಳಜಿ ತಗೊಳ್ರಿ, ಎಲ್ಲರೂ ಆರಾಮಾಗಿರ್ರಿ. ಅಲ್ಲಿ ಮತ್ತು ಅದು ತಂದಾರಿ, ಇದು ತಂದಾರಿ, ಏನೇನು ತಂದಾರಿ?
ನೋಡು ಇದು. ನೋಡು. ಗರಂ ಬಜ್ಜಿ ತಂದಾರ ನೋಡಿ.
ಹಾ, ಮಿರ್ಚಿ. ಇದು ಕಾಂದಾ ಬಜ್ಜಿ ರೀ ಪಾಪ.
ಹೌದು.
ಬಿಸಿ ಬಿಸಿ ಅದಾವಲ್ಲ ನೋಡಿ. ಇಲ್ಲಿ ಏನು ತಗೊಂಡಿದಾರೆ? ಕಾಂದಾ ಬಜ್ಜಿ ಮತ್ತೆ ಪಾಲಕ್ ಬಜ್ಜಿ ಮತ್ತು ಪಾವ್ ಇದೆ ಬಿಸಿ ಬಿಸಿ. ಇದು ಮುಸ್ಲಿಂ ಇದು ಇರ್ಬೇಕ್ರಿ. ಈಗ ಅತ್ತೆ ಏನು ತಿಂತಾರೆ ಈಗ? ಇದ್ರೊಳಗಿನ ಅತ್ತೆ ಕೊಡೋದಿ.
ಅದೇನ
ಇದು ಅದು ರೀ ಬಜ್ಜಿನ ಇದು.
ಅದು ಬಜ್ಜಿನ.
ಬಾಳೆಹಣ್ಣು. ನೀವು ಬಾಳೆಹಣ್ಣು ತಿನ್ನೋದಿಲ್ರಿ?
ಬೇಡ ಬೇಡ.
ಬಾಳೆಹಣ್ಣು ತಿಂತಾ ಇರ್ರಿ. ಬಾಳೆಹಣ್ಣು ತಂದಿಟ್ಟಾರ ನೋಡ್ರಿ. ಅತ್ಯ काय करायला
जम्परच गावी ना आता.
का ಅತ್ಯ?
त्याच्यावर जम्पर नाही, त्याच्यावर कुठं गावी ना.
हा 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 ह्यात आहे की ते?
आता दिसेना ते.
हा, इथं आहे बघ.
अंदा अंधारात दिसेना.
हा, काढो उद्या काढो घ्या ते.
हां.
चला, भजी आणल्यात, खावा चला.
हां.
गरम भजी आणली आता खावा चला.
काय केलं?
हेनी आलं.
आला.
गरम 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 भजी आणली आता, चला.
गरम गरम भज्या आणला.
हा हा.
बरं केलं रे बाई, थंडी बसते.
हा हा चला चला. ಗುಳ್ಗಿ ತಗೊಂಬರಕ್ ಹೋಗಿ ಬಜ್ಜಿ ತಗೊಂಬಂದ್ರ.
ಹಾಂ ಹಾಂ, ಅಲ್ಲೇ ಇದೆ.
ಗರಂ ಗರಂ ಬಜ್ಜಿ ಆಯ್ತು ತಗೊಳ್ರಿ. ಟೈಮ್ ಪಾಸ್ ಮಾಡ್ಕೋತ ಅವ್ರದ್ದು ಏನೋ ಕೆಲಸ ಮಾಡ್ಕೋತಿರ್ತಾರ. ಅವ ಕೆಲಸ ಅಲ್ಲ ಅವರು, ಇಂಥವು ಮಾಡ್ಕೋತ ಟೈಮ್ ಪಾಸ್ ಮಾಡ್ಕೊಳ್ಳೋದು.
ಏನಾದ್ರು ಸಮಾಧಾನದ
ನಿಮ್ಮಂಥ ಮೊದಲ ಸಮಾಧಾನ ಮಗ ಬೇಕ, ಅದು ಇಂಪಾರ್ಟೆಂಟ್ ಅದ. ತಾಳ್ಮೆಯಿಂದ ಹೆಂಡತಿಗೆ ಹೇಳಿ, ನಿಮ್ಮ ನಮ್ಮ ತಾಯಿ ಅದಾಳು, ಪ್ರೀತಿಯಿಂದ ನೋಡ್ಕೊಳ್ಳೋನು, ನಮ್ಮ ಕರ್ತವ್ಯ ಐತಿ, ಎಲ್ಲ ಇದು ಮಾಡ್ಕೊಳ್ಳೋನು ಅಂತ ಹೇಳುವಂಥ ಮಗ ಮೇನ್ ಇಂಪಾರ್ಟೆಂಟ್ ಅದ.
ಮಗರ ಹೇಳ್ತಾನ, ಹೆಂಡತಿ ಕೇಳ್ಬೇಕಲ್ಲ.
ರೀ ಯಾಕ್ರಿ ಹಿಂಗೆ ಅಂತೀರಾ?
ಹ್ಮ್. ನೀವು ಒಬ್ಬ ಕೇಳ್ತೀವಿ, ಎಲ್ಲರೂ ಕೇಳ್ಬೇಕಲ್ಲ ಹಂಗೆ ನಂಗೆ.
ಹಾಗೆಲ್ಲ ಅನ್ನಕ್ಕೆ ಹೋಗ್ಬೇಡಿ, ಜಗತ್ತು ಭಾಳ ದೊಡ್ಡದದ ಚಿನ್ನು.
ಕೇಳ್ತಾರೆ.
ಕೇಳ್ತಾರ ಮತ್ತು ಕೇಳಿ ಭೂಮಿ ಮೇಲೆಲ್ಲ ಭಾಳಷ್ಟೆಲ್ಲ ಎಲ್ಲ ಚಲೋ ಒಳ್ಳೆತನನು ಅದ ನೋಡ್ರಲ್ಲ, ನೋಡ್ರಲ್ರಿ ಪಾಪ.
ಕೇಳ್ತಾರೆ ತಗೋರಿ, ಎಲ್ಲ ಕೇಳಕತ್ತಾರ.
ಆಮ.
हो केलं.
ಹೌದಾ?
हां, हाय हाय म्हणा.
ಚಿನ್ನು ರಾಜ ಹೆಂಗೆ ಕುತ್ಕೊಂಡು ಹೊಡ್ಯಾತಾರ ನೋಡ್ರಿ.
ನಿತಿನ್ ಬರ್ರಿ.
ಎಣ್ಣಿದೆಲ್ಲ ತಂದ ಎಷ್ಟು ತರ್ತಾರ ನೋಡ್ರಿ.
ಹ್ಞೂ.
ತಗೊಂಬ ಅಂದ ಏನು ತಗೊಂಬಾನು ಅಂದಿಲ್ಲ.
ಹಾಂ.
ಇಲ್ಲಿ ನೋಡ್ರಿ ಕೆಲಸ ಏನ್ ಮಾಡ್ತೀರಾ, ಏನ್ ತಿನ್ನೋದು ಏನ್ ಬಿಡೋದು. ನನಗಂತೂ ನಿಮ್ಗೆ ಯಾರ್ಯಾರು ಕಾಂದಾ ಬಜ್ಜಿ ಇಷ್ಟ ಹೇಳಿ. ಕಾಂದಾ ಬಜ್ಜಿ ಎರಡೆರಡು ಪ್ಲೇಟ್ ಮೂರ್ ಮೂರ್ ಪ್ಲೇಟ್ ತಂದಿಟ್ಟಾರ, ಯಾರು ಮುಗ್ಸವ್ರು ಹೇಳ್ರಿ. ಹಾ, ಬಿಸಿ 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 ಮತ್ತ್ ತಿಂದವ್ ಹೆಂಡತಿ ಎಷ್ಟು ತಿಂತಾಳ ಅದು ಇವ್ರಿಗೆ ಗೊತ್ತಿಲ್ಲ.
ಮಾಮಿ ಹೇಳ್ಯಾರ ನನಗೆ ಹಂಗ.
ಆಕಿನ ಬಾಯಿ ಗಂಟ್ಲು ಎಷ್ಟು ಸಣ್ಣದೈತೆ ಅದು ಇವ್ರಿಗೆ ಗೊತ್ತಿಲ್ಲ. ಬರೀ ತಂದು ತಂದು ಇಡೋದು, ಮತ್ತೆ ತಿನ್ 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 ಅನ್ನೋದು. ಏನ್ ಮಾಡ್ಲಿ ಹೇಳಿ. ಸುಜಾತ ಬಾರೆ, ಬಜ್ಜಿ ತಿನ್ ಬಾ ಗರಂ ಗರಮ. ನೋಡಿ ಗಣೇಶನ್ ವಿಡಿಯೋ ನೋಡ್ತಾ ಇದೀವಿ. ರಾತ್ರಿ ಎಂಟು ಗಂಟೆಗೆ ಡೈಲಿ ಬರ್ತದ, ಮತ್ತೆ ಎಂಟು ಗಂಟೆ ಆಗೈತಿ. ಆ ವರ್ಷದ್ರಿ ಪಾಪ ಸಗ ಪೋರಜಿ.
की सोबत दुसरा ते काय तर बस.
ಶರಣ ವೈದ ಶರಣ ಹಿತ್ತ ಹಿತ್ತ
हा. <laughs> काय ग बाई. <laughs>
डोक्याला काय बांधून घेतलाय बघ गणपती.
आज वर्षाची.
ಹಾ ಹಾ त्या ನೋಡಿ ಶೇಂಗಾ ಬಾಯ್ಲ್ ಮಾಡಿದ್ದಿದೆ ಈಗ. ಆಮೇಲೆ ಚಲೋ ಬಾಯ್ಲ್ ಆಗ್ಯಾವ. ಮತ್ತೆ ಈಗ ಬಜ್ಜಿನೂ ತಿಂದಾತು, ಈಗ ಶೇಂಗಾನು ತಿನ್ನೋದೈತಿ ಇನ್ನು. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಏನೇನು ಕೆಲಸ ಐತಿ ಇವತ್ತು ನೋಡ್ರಿ. ಇಷ್ಟ ಆಗ್ತ ಆಗ್ತದ ಅನ್ಕೊಂಡಿದ್ದೀನಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಮಾಡಾಕ ಮರ್ಯಾಕೆ ಹೋಗ್ಬೇಡಿ. ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ.